Hirekerur ತಾಲೂಕಿನಲ್ಲಿ ಕಳೆದ ನಾಲ್ಕು ತಿಂಗಳಿನಿಂದ ಜಿಟಿ ಜಿಟಿ ಮಳೆಯಿಂದ ರೈತರ ಬೆಳೆಗಳು ಸಂಪೂರ್ಣ ನೆಲಕಚ್ಚಿದ್ದು, ಇಂಥ ಸಂದರ್ಭದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ರೈತರಿಗೆ ಸೂಕ್ತ ಬೆಳೆ ಹಾನಿ ಪರಿಹಾರ ಪ್ರತಿ ರೈತರಿಗೆ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆವರೆಗೆ ರೈತರಲ್ಲಿ ತಾರತಮ್ಯವನ್ನ ಮಾಡದೆ ಎಲ್ಲ ರೈತರಿಗೆ ಹಿಂದಿನ ಮಾದರಿಯ ಸರ್ಕಾರದ ನಿಯಮದ ಅನುಸಾರ ಮಳೆ ಆಶ್ರಿತ ಮತ್ತು ತೋಟಗಾರಿಕೆ ಬೆಳೆಗಳಿಗೆ ಪರಿಹಾರ ಹಾಗೂ ಎಫ್ಐಡಿ ಮುಖಾಂತರ ಕೂಡಲೇ ನೀಡಬೇಕೆಂದು ಒತ್ತಾಯಿಸಿ ಹಾವೇರಿ ಜಿಲ್ಲಾ ರೈತ ಸಂಘಗಳ ಒಕ್ಕೂಟ ಸಾಮೂಹಿಕ ನಾಯಕತ್ವದಡಿಯಲ್ಲಿ ಹೋರಾಟವನ್ನ ಮಾಡಿದ್ರು. ಈ ಮೂಲಕ ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ರು. ಹಾಗಾದ್ರೆ ಬನ್ನಿ, ಸುದ್ದಿಯಲ್ಲಿ ಏನಿದೆ ಪೂರ್ತಿ ವಿಷಯವನ್ನ ತಿಳ್ಕೊಳ್ಳೋಣ.
ಹಿರೇಕೆರೂರಿನಲ್ಲಿ ಈಗಾಗಲೇ ಸತತ ಮಳೆಯಿಂದ ರೈತರು ವರುಣನ ಆರ್ಭಟಕ್ಕೆ ತತ್ತರಿಸಿ ಹೋಗಿದ್ದಾರೆ. ಅದರ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಕಡಿಮೆ ಮಳೆ ಆಗೈತಿ, ರೈತರಿಗೆ ಪರಿಹಾರ ಕೊಡಬಾರ್ದು ಅಂತ ಹೇಳಿ ಈಗಾಗಲೇ ಹುನ್ನಾರಗಳು ನಡೆದವು. ದಯಮಾಡಿ ಏನು ಮಳೆಯ ಇಂದ ಸಾಕಷ್ಟು ರೈತರು ಬೆಳೆಗಳು ಹಾಳಾಗಿದವು. ಇದರಿಂದ ನಾವು ಸಾಕಷ್ಟು ಬಾರಿ ಹೋರಾಟ ಮಾಡಿ ಮನವಿಯನ್ನು ಕೊಟ್ಟಿದ್ರು ಕೂಡ ಯಾವುದೇ ರೀತಿಯಾದಂತ ಪರಿಹಾರ ಕೊಡಲಿಕ್ಕೆ ಮುಂದಾಗ್ತಾ ಇಲ್ಲ. ಕೂಡಲೇ ಪರಿಹಾರ ಕೊಡಲಿಕ್ಕೆ ಮುಂದಾಗಬೇಕು. ಯಾವುದೇ ರೀತಿಯಾದಂತ ತಾವುಗಳು ಏನು ಹಸಿಯ ಬರಗಾಲ ಅಂತ ಘೋಷಣೆ ಮಾಡಬೇಕು. ಯಾಕಂದ್ರೆ ಇವತ್ತು ಬೆಳೆದಂತ ಬೆಳೆ ಸರಿಯಾದಂತ ಬೆಳೆ ಕೈಗೆ ಸಿಕ್ಕಿಲ್ಲ. ಯಾಕಂದ್ರೆ ಇವತ್ತು ಸರಿಯಾಗಿ ಬೆಳೆತಕ್ಕಂತ ಬೆಳೆ ಫಸಲು ಸರಿಯಾಗಿ ಬಂದಿಲ್ಲ, ಫಲ ಕೊಟ್ಟಿಲ್ಲ. ಹಿಂಗಾಗಿ ಹತ್ತು ಹಸಿರಾಗೇ ಇದೆ, ಆದ್ರೆ ಬೆಳೆ ಬಂದಿಲ್ಲ. ಇದರಿಂದ ರೈತರು ಬೀಜ ಗೊಬ್ಬರ ಹಾಕಿ ಸಾಲಗಾರರಾಗ್ಯಾರ. ದಯಮಾಡಿ ಸರ್ಕಾರ ಕೂಡಲೇ ಏನು ಉತ್ತರ ಕರ್ನಾಟಕದ ಭಾಗದಲ್ಲಿ ಕೆಲವು ಭಾಗದಲ್ಲಿ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭೇಟಿ ಕೊಟ್ಟು ಏನು ತಮ್ಮದೇ ಆದಂತ ಏನು ಸರ್ಕಾರದ ಅವಧಿಯಲ್ಲಿ ಆ ಭಾಗದಲ್ಲಿ ಅದು ಅಂದ್ರೆ
ಈಗ ನಮ್ಮ ಮನವಿಯನ್ನ ತಹಶೀಲ್ದಾರ್ ಮೇಡಮ್ ಅವರು ಸ್ವೀಕಾರ ಮಾಡಿದ್ರು. ಅವ್ರು ಏನ್ ಹೇಳಿಕೆ ಕೊಟ್ರು ಅಂತಂದ್ರ, ಈ ಸಂಬಂಧಪಟ್ಟಂತ ಬೇಡಿಕೆಗಳನ್ನ ಅಧಿಕಾರಿಗಳಿಗೆ ನಾಳೆ ನಾಡ್ದ್ರಾಗ ಪತ್ರದ ಮುಖಾಂತರ ಅಥವಾ ಫೋನ್ ಮುಖಾಂತರ ಕರೆ ಮಾಡಿ ತಿಳಿಸ್ತೇವೆ ಅಂತ ಹೇಳಿದಾರ. ಮುಂದಿನ ಸೋಮವಾರ ನಾವು ರಸ್ತಾ ರೋಕ್ ಚಳವಳಿ ಮತ್ತು ತಹಶೀಲ್ದಾರ್ ಕಚೇರಿ ಮುತ್ತಿಗೆ ಇಟ್ಕೊಂಡವ್ರಿ ಮೇಡಮ್ ಅವರ.
ನಾಳೆ ಸೋಮವಾರ ಸರ್, ಸೋಮವಾರ ದಿನ ಟೈಮ್
ಅದ್ರೊಳಗ ಏನಾದ್ರು ಮಾಡಿ ನೀವು ಎಲ್ಲಾ ಅಧಿಕಾರಿಗಳ ಸಭೆ ಕರೆದು ರೈತರನ್ನು ಕರೆದು ಸಭೆ ಮಾಡ್ತೀರಿ ಅಂತ ನಮ್ಮೇನು ಅಭ್ಯಂತರ ಇಲ್ಲ. ಏನಂತೀರಿ ಅಧ್ಯಕ್ಷರು?
ಕರೆಕ್ಟ್ ಕರೆಕ್ಟ್.
ಹೌದೌದು, ಎಲ್ಲರದ್ದು ಒಂದೇ ಬೇಡಿಕೆ.
ಮೇಡಮ್, ನಾವು ಸಭೆ ಕರೆದ್ರು ನಮ್ದು ಒಪ್ಪಿಗೆ ಐತಿ, ಸಭೆಯಲ್ಲಿ ಚರ್ಚೆ ಮಾಡೋಣ್ರಿ. ಒಂದು ವೇಳೆ ಸಭೆ ಕರೀಲಿಲ್ಲ ಅಂತ ಹೇಳಿದ್ರೆ ನಾವು ಸೋಮವಾರ ಹದಿಮೂರನೇ ತಾರೀಕಿನ ದಿವಸ ಅವತ್ತು ಅವತ್ತು ಕರ್ಸೋದು ಅವತ್ತು ಕರ್ಸೋದು.
ಮತ್ತೆ ಸೋಮವಾರ ದಿವಸ ಬರ್ತಾವ್ರಿ ಆ ಎಲ್ಲ ಇಲಾಖೆ ಅಂತ ಕರ್ಸಿ. ಎಲ್ಲರಿಗೂ.